ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ರಾಜಕೀಯ ಚದುರಂಗದಾಟ ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿದೆ. ಅಣ್ಣಾ ಸಾಹೇಬ್ ಜೊಲ್ಲೆಗೆ ಗುಡ್ ಬೈ ಹೇಳಿ ಪ್ರಭಾಕರ್ ಕೋರೆಗೆ ಜೈ ಅಂತಾರ ಹಿರಣ್ಯಕೇಶಿ ಸಹಕಾರಿ ಸಂಘದ ನಿರ್ದೇಶಕರು. ಹೀಗೆಂದು ಹಲವು ದಿನಗಳಿಂದ ಕ್ಷೇತ್ರ ರಾಜಕೀಯ ಬೆಳವಣಿಗೆ ಎಲ್ಲೆಲ್ಲೂ ಸಂಚಲನ ಮೂಡಿಸಿದೆ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಕೆಲವು ತಿಂಗಳ ಹಿಂದಷ್ಟೇ ಕತ್ತಿ ಕುಟುಂಬವನ್ನು ಬಿಟ್ಟು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನಂಬಿ ಜೊಲ್ಲೆ ಕೈ ಹಿಡಿದಿದ್ರು. ಆದರೆ ಅಣ್ಣಾ ಸಾಹೇಬ್ ಜೊಲ್ಲೆ ನೇಮಿಸಿದ್ದ ಅವರ ಆಪ್ತ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯಲ್ಲಿ ಅತಿಯಾದ ಹಸ್ತಕ್ಷೇಪ ಹಾಗೂ ಅವರ ದುರಾಡಳಿತಕ್ಕೆ ನಿರ್ದೇಶಕರೆಲ್ಲರೂ ಬೇಸತ್ತು ಅವರ ಆತ್ಮನ ಆಪ್ತನ ಬಗ್ಗೆ ಎಷ್ಟೋ ಬಾರಿ ಅವನ ಬಗ್ಗೆ ದೂರು ನೀಡಿದರು ಜೊಲ್ಲೆ ಏನೂ ಕ್ರಮ ಕೈಗೊಳ್ಳದ ಕಾರಣ ಎಲ್ಲ ನಿರ್ದೇಶಕರು ಅಸಮಾಧಾನಗೊಂಡು ಪ್ರಭಾಕರ್ ಕೋರೆ ಪರ ವಾಲಿದ್ದಾರೆ. ಈಗಾಗಲೇ ಎರಡು ಬಾರಿ ಕೋರೆ ಅವರ ಜೊತೆ ಮಾತುಕತೆ ಕೂಡ ಮುಗಿದಿದ್ದು, ಶೀಘ್ರದಲ್ಲೇ ನಿರ್ದೇಶಕರು ಅಣ್ಣಾ ಸಾಹೇಬ್ ಜೊಲ್ಲೆಗೆ ಟಾಟಾ ಬಾಯ್ ಬಾಯ್ ಹೇಳಿ ಪ್ರಭಾಕರ್ ಕೋರೆ ಅವರಿಗೆ ಜೈ ಜೈ ಎನ್ನಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಶೀಘ್ರದಲ್ಲಿ ಪ್ರಭಾಕರ್ ಕೋರೆ ಅವರ ನೇತೃತ್ವದಲ್ಲಿ ಅಧಿಕೃತ ಎಲ್ಲ ಸದಸ್ಯರು ಕೂಡಿ ಸಭೆ ನಡೆಸುವ ಸಾಧ್ಯತೆಗಳು ದಟ್ಟವಾಗಿದೆ ಎಂದು ಬಲ್ಲ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. Ramagouda Patil, Prajarajya Kannada News, Sankeshwar.